ಅದ್ಭುತವಾದ ಮಾತನ್ನ ಹೇಳಿದ್ರು. ಓಕೆ, ಈಗ ನೀವು ಹೇಳಬೇಕು, ಹುಚ್ಚುತನದಿಂದ ಇಂಡಸ್ಟ್ರಿಗೆ ಬಂದ್ರಿ ಅಂತ. ಈ ಹುಚ್ಚುತನದಿಂದ ಎಂತೆಂಥ ಕತೆಗಳನ್ನ ನೀವು ಮಾಡ್ಕೊಂಡಿದ್ದೀರಾ? ಸೊ ಅದನ್ನು ನೋಡೋದಕ್ಕೆ ಜನ ಥಿಯೇಟ್ರಿಗೆ ಯಾವೊಂದು ಮೆಂಟಾಲಿಟಿಯಿಂದ ಬರಬೇಕು? ಅವರು ಹುಚ್ಚುತನದಿಂದನೇ ಬರಬೇಕಾ? ಗುರು ಸಾವನ್ ಅವರ ಸಿನಿಮಾ ಅಂತಂದರೆ ಈ ರೀತಿ ಇರುತ್ತೆ ಅಂತ, ಅಥವಾ ಯಾವ ಥರ ಒಂದು ಕ್ವಶನ್ ಮಾರ್ಕ್ ಇಟ್ಕೊಂಡು ಅವ್ರು ಬರಬೇಕು?
ಸರ್, ಪ್ರತಿಯೊಂದೂ ಹುಚ್ಚೆ. ಸಿನಿಮಾ ಥಿಯೇಟ್ರಿಗೆ ಹೋಗಿ 150 ರೂಪಾಯಿ ಕೊಟ್ಟು ಸಿನಿಮಾ ನೋಡಬೇಕಂದ್ರೆ ಒಂದು ಹುಚ್ಚ ಅಲ್ವಾ ಅದು?
ಹೌದು, ಖಂಡಿತ.
150 ರೂಪಾಯಿ ಮಿನಿಮಮ್ ಹೇಳ್ತಿರೋದು ನಾನು. ಅದು 70 ರೂಪಾಯಿ ಆಗ್ಬೋದು, 60 ರೂಪಾಯಿ ಆಗ್ಬೋದು, what ever it is. ಎರಡನೇದು, ನೀವು ಈಗ ಫಾರ್ ಎಕ್ಸಾಂಪಲ್ ನೀವೇ ಅಂತ ಇಟ್ಕೊಳ್ಳಿ, ಇಲ್ಲಿ ಬಂದು ಮೈಕ್ ತೊಗೊಂಡು ಕ್ಯಾಮ್ರಾ ತೊಗೊಂಡು ನನ್ನ ಮನೆಗೆ ಬಂದ್ರಿ, ನಿಮ್ಮಿಬ್ಬರಿಗೆ ಬೇರೆ ಕೆಲಸ ಇರಲಿಲ್ವಾ ಸರ್?
ಹೌದು,
ನಾನೇ ಏನಕ್ಕೆ ಬೇಕು? ಒಂದು ಹುಚ್ಚಲ್ವಾ?
ಖಂಡಿತ. ಹೌದು.
ಇವ್ರ ಹತ್ರ ಕೆದಕಿದ್ರೆ ಏನಾದ್ರು ಸಿಗ್ಬೋದೇನೋ, ಇದು ಯಾರ ಹತ್ರ ನೀವು ಎಲ್ಲ ಕಡೆ ಹುಡುಗಾಟ ಅದು. ಆ ಹುಡುಕಾಟವೇ ಹುಚ್ಚು.
ಹೌದು.
ಪ್ರತಿ ಸರ್ತಿ ಒಂದು ಹುಚ್ಚಿದ್ರೆ ಒಂದು ಆರೋಗ್ಯವಾದ ಹುಚ್ಚು ಒಂದು ಆರೋಗ್ಯವಾದ ಹೆಚ್ಚಿನ ಕಡೆ ಕರ್ಕೊಂಡು ಹೋಗುತ್ತೆ. ಇದು ನಾವೇ ಬರ್ದಿರೋದು. ನೀವು ಒಂದು ಆರೋಗ್ಯವಾದ ಹುಚ್ಚಿರ್ಬೇಕು ಪ್ರತಿಯೊಬ್ಬ ಮನುಷ್ಯನಿಗೂ, ಅದು ನಿಮ್ಮನ್ನೊಂದು ಒಳ್ಳೆ ಆರೋಗ್ಯವಾದ ದಾರಿ ಕರ್ಕೊಂಡು ಹೋಗುತ್ತೆ. ಆ ಹುಚ್ಚಿನ ಹಿಡ್ಕೊಂಡೇ ಬಂದಿರೋದು ನಾನು. ಕತೆಗಳು ತುಂಬ ಮಾಡಿದ್ದೀನಿ, ಒಂದು 30-35 ಕತೆಗಳಿದೆ. ಕತೆಗಳನ್ನು ಗೌರವಿಸುವಂಥ ಲಕ್ಷ್ಮೀಪುತ್ರರು ಬರಬೇಕು. ಯಾಕಂದರೆ ನಮ್ಮಲ್ಲಿ ಒಂದು ದೊಡ್ಡ ಸಮಸ್ಯೆ ಇದೆ. ಇದನ್ನ ಬಗ್ಗೆ ಇತ್ತೀಚೆಗೆ ತುಂಬ ಜನ ಮಾತಾಡಿದ್ದಾರೆ, ತುಂಬ ಜನ ನಟರು. ಈವನ್ ಮೊನ್ನೆ ರೀಸೆಂಟಾಗಿ ರಾಜ್ ಬಿ ಶೆಟ್ಟಿ ಅವ್ರು ಮಾತಾಡಿದ್ರು, ಆಮೇಲೆ ಡಾಲಿ ಧನಂಜಯ್ ಅವ್ರು ಮಾತಾಡಿದ್ರು, ರಕ್ಷಿತ್ ಶೆಟ್ಟರು ಮಾತಾಡಿದ್ರು. ಇಲ್ಲಿ ದುಡ್ಡು ಇಟ್ಕೊಂಡ ತಕ್ಷಣ ಸಿನಿಮಾ ಮಾಡೋಕ್ಕಾಗುತ್ತೆ ಅಂತ ಹೇಳಿ ಬರುವಂಥ ತುಂಬ ಜನ ಇದ್ದಾರೆ. ಲ್ಯಾಂಡ್ ಲಾರ್ಡ್ಗಳಾಗಿರ್ಬೋದು, ರಿಯಲ್ ಎಸ್ಟೇಟ್ ಅವರಾಗಿರ್ಬೋದು, ಪ್ರೊಡ್ಯೂಸರ್ಸ್ಗಳೇ ಆಗಿರ್ಬೋದು. ನಾನು ಎಲ್ರಿಗೂ ಒಂದು ಮಾತು ಹೇಳ್ತೀನಿ, ದುಡ್ಡು, ಕತೆ ಮತ್ತು ಕತೆಗಾರನ ಹುಟ್ಟಾಕುವವನು ನಿಜವಾದ ನಿರ್ಮಾಪಕ. ಅದಕ್ಕೆ ಮತ್ತೊಂದು ಸಾಕ್ಷಿಯಾಗಿದೆ ಈಗ ಮತ್ತೆ ಕಾಟೇರ, ಮತ್ತೆ ಕಾಂತಾರ, ಚಾರ್ಲಿ ಆಗಿರ್ಬೋದು, ಅಥವಾ ಚಾರ್ಲಿ 777 ಆಗಿರ್ಬೋದು, ಅಥವಾ ನೀವು ತಮಿಳಲ್ಲಿ ತೊಗೊಳ್ಳಿ, ತಮಿಳ್ ಇಂಡಸ್ಟ್ರಿನಲ್ಲಿ ಎಷ್ಟು, ಯಾಕೆ ತಮಿಳ್ ಇಂಡಸ್ಟ್ರಿನ ಕಂಪೇರ್ ಮಾಡ್ತಾರೆ ಇಲ್ಲಿ ಕೂತ್ಕೊಂಡು, ಅಯ್ಯೋ ಅಲ್ಲ ಅಂಥ ಸಿನಿಮಾಗಳು ಕೊಡ್ತೀರಾ, ಅಲ್ಲಿನ ಡೈರೆಕ್ಟರ್ಗಳನ್ನ ಅಲ್ಲಿನ ಡೈರೆಕ್ಟರ್ಗಳು ಕರ್ಕೊಬಂದು ಮಾಡಿದ್ರೆ ಮತ್ತೆ ಅದನ್ನೇ ಮಾಡೋದು ಅವನು. ಇಲ್ಲಿರೋ ಡೈರೆಕ್ಟರ್ಗಳಿಗೆ ಇಲ್ಲಿರೋ ಕತೆಗಳನ್ನು ಹುಟ್ಟಾಕ್ರಯ್ಯ, ಇದೇ ನಮ್ಮಲ್ಲಿ ಕತೆ. ನಾನು ಇದು ಕಾನ್ಫಿಡೆನ್ಸ್ ಇಟ್ಕೊಂಡೇ ಮಾಡ್ತೀನಿ. ಬನ್ನಿ, ನನ್ನ ಹತ್ರ ಬನ್ನಿ, ನಾನು ಕೊಡ್ತೀನಿ. ನಾನು ಕೊಡೋ ನೀವು 10 ಕತೆನಲ್ಲಿ ನಿಮ್ಗೆ 8 ಕತೆ ಇಷ್ಟ ಆಗಿಲ್ಲ ಇಂಡಸ್ಟ್ರಿ ಬಿಟ್ಟು ಹೋಗ್ತೀನಿ. ಆ 8 ಕತೆ 10 ಕತೆ ಕೇಳೋ ದಮ್ಮಿದೆಯಾ? ಮಣ್ಣಿನ ಕತೆ ಕೇಳಬೇಕು, ಮಣ್ಣಿನ ಕತೆ ಇದೆ. Again I am thanks to Masti Upparahalli, Jadesh Hampi. I like that because Kaatera ಅಂತ ಸಿನಿಮಾನ ನನಗೆ ಗೊತ್ತು, ನಾನು dharshan ಅವ್ರ ಸಿನಿಮಾಗಳನ್ನ ನಾನು ತುಂಬ ಜನ ನೋಡ್ತಾರೆ. dharshan ಅವ್ರ ಸಿನಿಮಾಗಳಿಗೆ ಕಮರ್ಷಿಯಲ್ ಆಗಿದೆ. ನಾನು ತುಂಬ ಅಂದರೆ ಕೆಲವು ಸಿನಿಮಾಗಳನ್ನು ಮಾತ್ರ ನೋಡ್ತಿದ್ದೆ. ನನಗೆ ಅವ್ರಿಗೆ ತುಂಬ ಲಾಸ್ಟ್ ನಂಗೆ ತುಂಬ ಇಷ್ಟಪಟ್ಟು ನೋಡಿದ್ದು ನಮ್ಮ ಪ್ರೀತಿಯ ರಾಮು ಇದೆಲ್ಲ. ಬಟ್ ಕಾಟೇರ ಸಿನಿಮಾನ ಈಗ ಆಲ್ರೆಡಿ 3 ಸಲ ನೋಡಿದ್ದೀನಿ.
ಓ,
ನಾನು ಯಾಕೆ ನೋಡಿದೆ ಅಂದರೆ ಅಲ್ಲಿರುವ ಸೆನ್ಸಿಬಿಲಿಟಿ, ಅದನ್ನು dharshan ಅವರ ತಗೊಂಡಿರುವ ರೀತಿ, dharshan ಅಂತ ಅದ್ಭುತವಾದ ಸ್ಟಾರು, ಚಾಲೆಂಜಿಂಗ್ ಸ್ಟಾರು, ಏನೋ ಅವ್ರು ಚಾಲೆಂಜಿಂಗ್ ಅನ್ನೋ ಹೆಸರು ಈ ಸಿನಿಮಾದಲ್ಲಿ ನಿಜವಾಗ್ಲೂ ಚಾಲೆಂಜಿಂಗ್ ಹಾಕ್ಕೊಂಡಿದ್ದಾರೆ. ಯಾಕೆಂದರೆ ಆ 2 ಶೇಡ್ಗಿಂತನೂ ಜಾಸ್ತಿ ಸೆನ್ಸಿಬಲ್ ಡೈಲಾಗ್ ಅದು. It is very sensible ಡೈಲಾಗ್ಸ್ಗಳಿದೆ ಅಲ್ಲಿ.
ಯಾರು ಮಾಸ್ತಿ ಉಪ್ಪರಳ್ಳಿ ಬರೀತಾರೆ. ಸೊ ನಾನು ಹೇಳೋದು ಅಂಥ ಕತೆಗಳನ್ನು ಒಪ್ಕೊಂಡು dharshan ಅಂತ ನಟರುಗಳು ಮಾಡಬೇಕು. ಮಾಡಿದವಾಗ ಒಪ್ಕೊತಾರೆ ನಮ್ಮ ಕನ್ನಡಿಗರು ಅಂತ ಹೇಳೋದಕ್ಕೆ ಕನ್ನಡಿಗರು ಪ್ರೂವ್ ಮಾಡಿದ್ದಾರೆ, ಅದನ್ನು dharshan ಅವರು ಪ್ರೂವ್ ಮಾಡ್ಕೊತಾರೆ. dharshan ಅವ್ರಿಗೆ ಈಗ ಗೊತ್ತಾಗಿದೆ ಈ ಥರ ಸಿನಿಮಾಗಳು ನಾನು ಮಾಡ್ಬೋದು ಅಂತ. ನಾನು ವೆಯ್ಟ್ ಮಾಡ್ತಿರೋದೇ ಅದಕ್ಕೆ. ನಾನು ಯಾವಾಗಲೂ ಹೇಳ್ತಿದ್ದೆ, sudeep ಅವರಾಗಿರ್ಬೋದು, dharshan ಅವರಾಗಿರ್ಬೋದು, ಪುನೀತ್ ರಾಜ್ಕುಮಾರ್ ಆಗಿರ್ಬೋದು, ಶಿವರಾಜ್ ಕುಮಾರ್, ಪುನೀತ್ ಅವ್ರು ಇಲ್ಲ, ಅವ್ರು ಮಾಡಿದ್ದಾರೆ, ಇವ್ರು ಇಲ್ಲ, ಬಟ್ ಅವ್ರು ಇಲ್ಲ ಅಂದರೂ ನಾನು ಯಾವತ್ತೂ ಒಪ್ಕೊಂಡಿಲ್ಲ ಪುನೀತ್ ರಾಜ್ಕುಮಾರ್ ಅವ್ರು ಇಲ್ಲ ಅಂತ. ಅವ್ರು ಇದ್ದಾರೆ, ಅವ್ರು ಇಲ್ಲದೇ ಇದ್ದರೂ ಇನ್ನೂ ಜಾಸ್ತಿ ಆಗಿದ್ದಾರೆ ನಮ್ಮ ಜೊತೆಗೆ. ಆಮೇಲೆ ಶಿವರಾಜ್ ಕುಮಾರ್ ಅವರಾಗಿರ್ಬೋದು, ಆಮೇಲೆ ಎಲ್ಲ ದೊಡ್ಡ ಕನ್ನಡ ನಟರು ಕಾಟೇರದಂಥ ಸಿನಿಮಾದ ಕತೆಗಳನ್ನು ಹುಡ್ಕೊಂಡು ಬಂದು ಮಾಡೋ ಕೆಲಸ ಮಾಡಬೇಕು. ಮಾಡಿದ್ದಾರೆ ಶಿವಣ್ಣ ಅವರು
ಚಿಗುರಿದ ಕನಸು.
ಚಿಗುರಿದ ಕನಸು ಅಂತ ಒಂದು ಸಿನಿಮಾ ಮಾಡಿದ್ದಾರೆ. ಆಮೇಲೆ ಜನ್ಮದ ಜೋಡಿ ಮಾಡಿ, ಆ ಥರದಲ್ಲಿ ಗೆದ್ದವ್ರು ಜಾಸ್ತಿ ಶಿವಣ್ಣನೂ ಗೆದ್ದಿದ್ದಾರೆ, ಜನ್ಮದ ಜೋಡಿ ಮಾಡಿದ್ದಾರೆ. ನಾಗಮಂಡಲ ಪ್ರಕಾಶ್ ರೈ ಅವ್ರು ಮಾಡಿದ್ದಾರೆ. ಈ ಥರದ ಸಿನಿಮಾಗಳನ್ನು ಹುಡುಕಬೇಕು ಅಂತ ಹೇಳ್ತಾ ಇರೋದು ನಾನು. ಕಮರ್ಷಿಯಲಿ ಸಿನಿಮಾಗಳಂತಂದರೆ ಒಂದು 250 ಜನರಿಗೆ ಹೊಡೆಯೋದು ಮಾತ್ರ ಅಲ್ಲ, 10 ಒಳ್ಳೆ ಮನಸ್ಸಿಗೆ ಹೊಡೆಯೋದು ಕಮರ್ಷಿಯಲ್ ಸಿನಿಮಾನೇ. ಹೊಡೆಸೋದು ಬೇಕು, ಹೊಡೆಯೋರು ಬೇಕು, ಹೊಡೆಯೋ ಹಂಗೆ ಬರೆಯೋರು ಬೇಕು.
ಖಂಡಿತ.